ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ದೂರ ದೂರ ಆಗಿ ಒಂದು ವರ್ಷ ಆಗೋಯ್ತು. ಇಬ್ರು ಪರಸ್ಪರ ಒಪ್ಕೊಂಡೇ ಡಿವೋರ್ಸ್ ಪಡೆದಿದ್ದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ಡಿವೋರ್ಸ್ ಕೊಡೋದಿಕ್ಕೂ ಒಂದು ವಾರದ ಮುಂಚೆ ತುಂಬಾನೇ ಆತ್ಮೀಯರಾಗಿದ್ರು. ಇಬ್ರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಒಟ್ಟಿಗಿದ್ದ ಫೋಟೋ ಶೇರ್ ಮಾಡ್ಕೊಂಡಿದ್ರು. ಹೀಗೆ ಇಷ್ಟು ಕ್ಲೋಸ್ ಆಗಿದ್ದವರು ಒಂದೇ ಒಂದು ವಾರದ ಅಂತರದಲ್ಲಿ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆದಿದ್ದು ದೊಡ್ಡ ಸುದ್ದಿಯಾಗಿತ್ತು. ತುಂಬಾ ಜನರಿಗೆ ಇವರಿಬ್ಬರ ಡಿವೋರ್ಸ್ ವಿಷಯ ಶಾಕ್ ಆಗಿತ್ತು. ಆಮೇಲೆ ಹತ್ತಾರು ಕಥೆಗಳು ಹುಟ್ಕೊಂಡು ನಿವಿ ಹಾಗೂ ಚಂದನ್ ದೂರ ಆಗೋದಕ್ಕೆ ನಿವೇದಿತಾ ಗೌಡ ಕಾರಣ. ಚಂದನ್ ಶೆಟ್ಟಿ ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಚಂದನ್ ಶೆಟ್ಟಿಗೆ ಹಾರೈಸಿದವರೇ ಜಾಸ್ತಿ. ಯಾವಾಗ ಜನರು ಬಾಯಿಗೆ ಬಂದಂತೆ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು, ನಟಿ ನಿವೇದಿತಾ ಮತ್ತು ಚಂದನ್ ಶೆಟ್ಟಿ ಎಲ್ಲದಕ್ಕೂ ಕ್ಲಾರಿಟಿ ಕೊಡೋ ಕೆಲಸ ಮಾಡಿದ್ರು. ಪ್ರೆಸ್ ಮೀಟ್ ಕರೆದು ತಮ್ಮ ನಡುವೆ ಏನೆಲ್ಲ ಆಗಿತ್ತು ಅನ್ನೋದನ್ನ ಹೇಳ್ಕೊಂಡಿದ್ರು. ಅದರಲ್ಲಿ ಎಷ್ಟು ಸತ್ಯಾನೋ ಸುಳ್ಳೋ ಗೊತ್ತಿಲ್ಲ, ಆದ್ರದು ಅವರಿಬ್ಬರ ಖಾಸಗಿ ಬದುಕು. ಹೀಗಾಗಿ ಈ ಬಗ್ಗೆ ಯಾರಿಗೂ ಕಮೆಂಟ್ ಮಾಡೋ ಹಕ್ಕಿಲ್ಲ, ಪ್ರಶ್ನೆ ಮಾಡೋ ಹಾಗೆಯೂ ಇಲ್ಲ. ಡಿವೋರ್ಸ್ ಆದ ಒಂದಿಷ್ಟು ದಿನದ ಬಳಿಕ ನಟ ಚಂದನ್ ಶೆಟ್ಟಿ ಗಂಡ ಹೆಂಡತಿ ದೂರ ಆಗಿದ್ದರ ಬಗ್ಗೆ ತಾವೇ ಮನಬಿಚ್ಚಿ ಮಾತನಾಡಿದ್ರು. ಹಲವು ಇಂಟರ್ವ್ಯೂನಲ್ಲಿ ತಮ್ಮ ಎರಡನೇ ಮದುವೆ ಬಗ್ಗೆ ಹೇಳ್ಕೊಂಡಿದ್ರು. ಆದ್ರೆ ಚಂದನ್ ಶೆಟ್ಟಿ ತಂದೆ ತಾಯಿ ಮಾತ್ರ ಮಗನ ವಿಷಯವಾಗಿ ಎಲ್ಲೂ ಮಾತನಾಡಿರ್ಲಿಲ್ಲ. ಬಡ ಕುಟುಂಬದಿಂದ ಬೆಳೆದು ಬಂದ ಚಂದನ್ ಶೆಟ್ಟಿಯ ತಂದೆ ತಾಯಿ ಮಗನ ಇಂಥ ಪರಿಸ್ಥಿತಿ ಕಂಡು ತುಂಬಾನೇ ನೊಂದು ಹೋಗಿದ್ರು. ಆದ್ರೆ ಎಲ್ಲೂ ಈ ಬಗ್ಗೆ ಮಾತನಾಡಿರ್ಲಿಲ್ಲ. ಆದ್ರೆ ಈಗ ಫಾರ್ the first time, ಅದು ಸಹ ಮಗ ಮತ್ತು ಸೊಸೆ ದೂರ ದೂರವಾಗಿ ಒಂದು ವರ್ಷವಾದ ಬೆನ್ನಲ್ಲೇ ಹೆತ್ತವರ ಪರಿಸ್ಥಿತಿ ಹೇಗಿದೆ, ಮಗನ ಡಿವೋರ್ಸ್ ನಿರ್ಧಾರಕ್ಕೆ ತಂದೆ ತಾಯಿ ಏನ್ ಹೇಳಿದ್ರು, ಇವತ್ತಿಗೂ ನೋವು ಅನುಭವಿಸ್ತಿರೋದ್ ಯಾಕೆ, ಇದೆಲ್ಲದ್ರ ಬಗ್ಗೆ ಸ್ವತಃ ಚಂದನ್ ಶೆಟ್ಟಿ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಗಾಯಕ ನಟ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಅದ್ಯಾರ್ ಕಣ್ಣು ಬಿತ್ತೋ ಗೊತ್ತಿಲ್ಲ. ಈ ಜೋಡಿಯ ದಾಂಪತ್ಯ ಜೀವನ ನಾಲ್ಕು ವರ್ಷದಲ್ಲೇ ಕೊನೆಯಾಯಿತು. ಮುದ್ದಾದ ಜೋಡಿಯ ಬಾಳಲ್ಲಿ ಆ ರೀತಿ ಆಗಬಾರ್ದಿತ್ತು ಅಂತ ಹಲವರು ಮಾತನಾಡಿದ್ರು. ಅಂದಹಾಗೆ ಡಿವೋರ್ಸ್ ಆದ ಸಂದರ್ಭವನ್ನ ಇವರಿಬ್ರು ಕೂಡ ಅಷ್ಟೇ ನೀಟಾಗಿ ಹ್ಯಾಂಡಲ್ ಮಾಡಿದ್ರು. ಡಿವೋರ್ಸ್ ನಿರ್ಧಾರ ಅಷ್ಟು ಸುಲಭದ್ದಾಗಿರ್ಲಿಲ್ಲ ಅಂತ ಚಂದನ್ ಹಲವು ಬಾರಿ ಹೇಳ್ಕೊಂಡಿದ್ರು. ಇದೀಗ ಚಂದನ್ ಶೆಟ್ಟಿ ಡಿವೋರ್ಸ್ ಕುರಿತು ತಮ್ಮ ತಾಯಿಯ ಭಾವನಾತ್ಮಕ ಸ್ಥಿತಿಯ ಬಗ್ಗೆ ಮಾತನಾಡಿದ್ದಾರೆ. ಇತ್ತೀಚೆಗೆ ಅಮ್ಮ ಯಾವುದೋ ಒಂದು ಮದುವೆಗೆ ಹೋಗಿ ಬಂದಿದ್ರು. ಮದುವೆಯಲ್ಲಿ ಎಲ್ರು ನಿಮ್ ಮಗನಿಗೆ ಹೀಗ ಆಗಬಾರ್ದಿತ್ತು, ಒಳ್ಳೆ ಹುಡುಗ ಹೀಗ್ ಆಗೋಗಿದೆ, ಇನ್ನೊಂದ್ ಮದ್ವೆ ಮಾಡಿಸಿ ಅಂತ ಚುಚ್ಚು ಮಾತನಾಡಿದ್ರಂತೆ. ಇದು ಹತ್ತಾರು ಜನರ ಮುಂದೆ ಹೇಳಿದ ಈ ಮಾತು ಕೇಳಿ ಚಂದನ್ ಶೆಟ್ಟಿ ತಾಯಿ ಕಣ್ಣೀರು ಸುರಿಸಿದ್ರಂತೆ. ಅವತ್ತು ರಾತ್ರಿ ಮನೆಗ್ ಬಂದವರು ಮಗನಿಗೆ ಫೋನ್ ಮಾಡಿದ್ರು, ನೀನ್ ಯಾವಾಗ ಇನ್ನೊಂದ್ ಮದ್ವೆ ಆಗ್ತೀಯ, ಎಲ್ರೂ ನಿನ್ ಮದ್ವೆ ಬಗ್ಗೆ ಮಾತನಾಡ್ತಾರೆ, ಆದ್ರೆ ನೀನ್ ನೋಡಿದ್ರೆ ಹೀಗ್ ಮಾಡ್ತಿದೀಯ, ಮದ್ವೆ ಬಗ್ಗೆ ಮಾತೇ ಆಡ್ತಿಲ್ಲ ಅಂತ ಕಣ್ಣೀರ್ ಸುರಿಸಿದ್ರಂತೆ.
ಯಾವ ತಂದೆ ತಾಯಿಗಾದ್ರೂ ನೋವು ಆಗೇ ಆಗುತ್ತೆ. ತಮ್ಮ ಕಣ್ಣ ಮುಂದೆ ಮಕ್ಕಳ ಭವಿಷ್ಯ ಹಾಳಾಗುತ್ತೆ ಅಂದ್ರೆ ಯಾರ್ ಸಹಿಸ್ತಾರೆ ಹೇಳಿ? ಅದ್ರಲ್ಲೂ ಚಂದನ್ ಶೆಟ್ಟಿ ತಂದೆ ತಾಯಿ ತುಂಬಾನೇ ಕಷ್ಟ ನೋಡಿ ಬಂದವರು. ಹಾಸನದಲ್ಲಿ ಸಣ್ಣದೊಂದು ಅಂಗಡಿ ಇಟ್ಕೊಂಡು ಮಕ್ಕಳನ್ನ ಸಾಕಿದವರು. ಚಂದನ್ ಶೆಟ್ಟಿ ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದಂತೆ ನಮ್ಮ ಬದುಕು ಬದಲಾಯ್ತು ಅಂತ ಕನ್ಸ್ ಕಂಡವರು. ನಾಲ್ಕು ವರ್ಷದ ಹಿಂದೆ ನಿವೇದಿತಾ ಗೌಡರನ್ನ ಮದುವೆ ಆಗ್ತೀನಿ ಅಂದಾಗ ಯಾರೊಬ್ರು ವಿರೋಧ ಮಾಡ್ಲಿಲ್ಲ. ಮಗನ ಖುಷಿಯೇ ನಮ್ಮ ಖುಷಿ, ಅವನೇ ಒಳ್ಳೆ ಹುಡುಗಿಯನ್ನ ಹುಡ್ಕೊಂಡಿದ್ದಾನೆ ಅಂದಮೇಲೆ ನಾವ್ಯಾಕೆ ವಿರೋಧ ಮಾಡೋದು ಅಂತ ಮದುವೆಗೆ ಒಪ್ಕೊಂಡಿದ್ರು. ಕೊನೆಗೂ ಅದ್ಧೂರಿಯಾಗಿ ಮದುವೆಯನ್ನು ಆಗಿದ್ರು. ನಟ ಚಂದನ್ ಶೆಟ್ಟಿ ತಮ್ಮ ಮದುವೆಗೆ ಅರವತ್ತು ಲಕ್ಷ ಹಣ ಖರ್ಚು ಮಾಡದ್ರಂತೆ. ಈ ಬಗ್ಗೆ ಸ್ವತಃ ಚಂದನ್ ಶೆಟ್ಟಿಯೇ ಹಿಂದೊಮ್ಮೆ ಹೇಳ್ಕೊಂಡಿದ್ರು. ಆತ್ಮೀಯರೇ, ಹೀಗೆ ಮಗನ ಬದುಕು ಒಂದ್ ಹಂತಕ್ಕೆ ಸೆಟಲ್ ಆಗ್ತಾ ಇದೆ ಅನ್ನೋ ಹೊತ್ತಲ್ಲೇ ಗಂಡ ಹೆಂಡತಿ ದೂರ ದೂರ ಆದ್ರು. ಯಾವ ಕಾರಣವೋ ಗೊತ್ತಿಲ್ಲ, ಯಾಕಾಗಿ ದೂರ ಆದ್ರೋ ಗೊತ್ತಿಲ್ಲ. ಆದ್ರೆ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಆಗಲೇ ಇಲ್ಲ. ಹೀಗಾಗಿ ಇಬ್ರು ದೂರ ಆದ್ರು. ಅವತ್ತಿನಿಂದ ಇವತ್ತಿನವರೆಗೂ ಚಂದನ್ ಶೆಟ್ಟಿ ತಾಯಿ ತುಂಬಾನೇ ಕಣ್ಣೀರ್ ಹಾಕ್ತಿದ್ದಾರೆ, ಮಗನ ಬದುಕು ಹೀಗಾಯ್ತಲ್ಲ ಅಂತ. ಈಗ ಅವರಿಗೆ ಖುಷಿ ಇರೋದೇ ಒಂದು ವಿಷಯದಲ್ಲಿ, ಅದು ಮಗನ ಮದುವೆ ವಿಷಯಕ್ಕೆ ಮಾತ್ರ. ಹೀಗಾಗಿ ಮಗನಿಗೆ ಮದುವೆ ಮಾಡ್ಬೇಕು ಅನ್ನೋ ತವಕದಲ್ಲಿದ್ದಾರೆ. ತಾಯಿಯ ಈ ಕನಸಿನ ಬಗ್ಗೆಯೂ ಚಂದನ್ ಶೆಟ್ಟಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಇನ್ನೊಂದು ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇಲ್ಲ, ಅವರು ನನಗೆ ಒಳ್ಳೆ ಪಾರ್ಟ್ನರ್ ಅಂತ ಅನ್ಸ್ಬೇಕು, ಆಗ ಮಾತ್ರ ಮದುವೆ ಆಗ್ತೀನಿ. ಈಗಾಗಲೇ ಒಂದ್ಸಲ ಎಡವಿದ್ದೇನೆ, ಎರಡನೇ ಬಾರಿ ಆ ರೀತಿ ಯಾವುದೇ ಅವಕಾಶವನ್ನ ಪಡೆಯೋದಿಕ್ಕೆ ನಾನು ಬಯಸಲ್ಲ. ನಮ್ಮನ್ನ ಅರ್ಥ ಮಾಡ್ಕೊಂಡು ಜೊತೆಗಿರುವವರು ಇದ್ರೆ ಲೈಫ್ ಟೈಮ್ ಚೆನ್ನಾಗಿರಬಹುದು. ಹೀಗಾಗಿ ಸ್ವಲ್ಪ ಟೈಮ್ ತಗೋತಿದೀವಿ ಅಂದಿದ್ದಾರೆ. ಆತ್ಮೀಯರೇ, ಚಂದನ್ ಶೆಟ್ಟಿ ಎರಡನೇ ಮದುವೆ ವಿಷಯ ಈಗ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಸದ್ಯದಲ್ಲೇ ಎರಡನೇ ಮದುವೆ ಆಗ್ತಾರೆ ಅನ್ನೋ ಟಾಕ್ ಇದೆ. ಆದ್ರೆ ಹುಡುಗಿ ಯಾರು, ಹುಡುಗಿಯನ್ನ ಹುಡುಕಿದಾರ ಅನ್ನೋದು ಸಹ ಗೊತ್ತಿಲ್ಲ. ಆದ್ರೆ ಮದುವೆ ಬಗ್ಗೆ ಚರ್ಚೆ ಆಗ್ತಿರೋದು ಸತ್ಯ. ಎನಿವೆ, ಚಂದನ್ ಶೆಟ್ಟಿ ತುಂಬಾನೇ ಸಾದಾ ಸೀದಾ ವ್ಯಕ್ತಿತ್ವದ ವ್ಯಕ್ತಿ. ಹೀಗಾಗಿ ಅವರ ಬದುಕು ಬಂಗಾರವಾಗಲಿ, ಅವರು ಅಂದ್ಕೊಂಡಂತೆ ಎರಡನೇ ಹುಡುಗಿ ಮನದರಸಿಯಾಗಿ ಬರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.